ಚಿಣ್ಣರ ಕವಿಗೋಷ್ಠಿ Bhavana T V ಯ ದಶಮಾನೋತ್ಸವದ ಅಂಗವಾಗಿ ನಡೆಸುತ್ತಿರುವ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಹೃದಯ ಕವಿ ಮನಸ್ಸಿನವರಿಗೆಲ್ಲ ಸ್ವಾಗತಿಸುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇನೆ. ಯಾವ ಹುತ್ತದಲ್ಲಿ ಯಾವ ಹಾವು ಅಡಗಿದೆಯೋ ಅಂತ ಹೇಳ್ತಾರೆ. ಹಾಗೆ ಯಾರ ಮನಸ್ಸಿನಲ್ಲಿ ಯಾವ ಭಾವನೆ ಹೇಳ್ತಿದೆಯೋ ಯಾರಿಗ್ ಗೊತ್ತಿರತ್ತೆ. ಹಾಗೆ ಪುಟ್ಟ ಮಕ್ಕಳಲ್ಲಿ ತಾವೇನೋ ಕಂಡಿದ್ದನ್ನ ಓದಬೇಕು, ಬರಿಬೇಕು, ತಾವು ಅದರಂತಾಗಬೇಕು ಅನ್ನೋವಂಥ ಭಾವನೆ ಯಾವಾಗ್ಲೂ ಪುಟಿದೇಳ್ತಾ ಇರತ್ತೆ. ಅದೇ ರೀತಿ ನಮ್ಮ ಪುಟ್ಟ ಮಕ್ಕಳಲ್ಲೂ ಕೂಡ ಕನ್ನಡ ನಾಡು ನುಡಿಯ ಬಗ್ಗೆ ಕಥೆ, ಕವನ, ವೀರರ ಚರಿತೆಗಳನ್ನ ಓದಿದಾಗ ತಾನೂ ಕನ್ನಡ ನಾಡಿನ ಕುರಿತಾಗಿ ಬರಿಬೇಕು, ಅಥವಾ ಪ್ರಕೃತಿಯನ್ನ ಕಂಡಾಗ ತಾನೂ ಪ್ರಕೃತಿಯ ಕುರಿತಾಗಿ ಬರಿಬೇಕು ಅನ್ನುವಂತಹ ಭಾವನೆಗಳು ಬರ್ತಾನೇ ಇರತ್ತೆ. ಆ ಬರವಣಿಗೆ, ಭಾವನೆ ಅವರು ತಾವು ಓದಿದ, ತಾವು ನೋಡಿದ ಪ್ರತಿಯೊಂದು ವಿಷಯವನ್ನು ತಮ್ಮ ಭಾವನೆಗೆ ತಳ್ಳಿ ಅದನ್ನ ಬರಹ ರೂಪಕ್ಕೆ ಇಳಿಸಿ ಕವನ ವಾಚನವನ್ನ ಮಾಡಿ ನಮಗೆ ವಿಡಿಯೋವನ್ನ ಕಳಿಸಿದ್ದಾರೆ. ಎಲ್ಲ ವಿಡಿಯೋ ಅವರವರ ಮನೆಯಲ್ಲೇ ಕುಳಿತು ಮಾಡಿರೋದ್ರಿಂದ ಕೆಲವೊಂದು ಲೋಪದೋಷಗಳು ಕಂಡು ಬಂದರೂ ಮಕ್ಕಳ ಕವನ ವಾಚನದತ್ತ ಮಾತ್ರ ನಾವು ಗಮನ ಕೊಡೋಣ. ಇಂದಿನ ಚಿಣ್ಣರ ಗೋಷ್ಠಿಯ ಮೊದಲ ಪುಟಾಣಿ ಕವಯತ್ರಿ ಸ್ವಾತಿ. ಯಲ್ಲಾಪುರದ ಶಂಕರ್ ನಾಯ್ಕ್ ಮತ್ತು ಶಿವಲೀಲಾ ಹುಣಸಗಿಯವರ ಮಗಳು ಸ್ವಾತಿ ಹತ್ತನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ. ಕಾವ್ಯ ಲೋಕದಲ್ಲಿ ಈಗ ತಾನೇ ಕಣ್ಣು ಬಿಡುತ್ತಿರುವಂತಹ ಹಸುಗೂಸು. ಕತೆ ಕವಿತೆ ಓದುವುದು ಬರೆಯುವುದೆಂದರೆ ಬಹಳ ಆಸಕ್ತಿ. ತನ್ನ ಆಸಕ್ತಿಗನುಗುಣವಾಗಿ ಹಲವಾರು ಕವಿತೆಗಳನ್ನು ರಚಿಸಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಗೆದ್ದಿರುತ್ತಾಳೆ. ಜಿಲ್ಲಾ ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷೆಯಾಗಿ ಆಯ್ಕೆಯಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿರುವ ಈ ಪುಟ್ಟ ಕವಿಯತ್ರಿಯ ಕವನವನ್ನು ನಾವೀಗ ಕೇಳೋಣ ಬನ್ನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸ್ವಾತಿ ಶಂಕರ್ ನಾಯಕ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹವ್ಯಾಸ ಕವನ ಓದುವುದು, ಕತೆ ಬರೆಯುವುದು. ನನ್ನ ಕವನದ ಶೀರ್ಷಿಕೆ ಕನ್ನಡ ನಾಡು. ನಮ್ಮ ಕನ್ನಡ ನಾಡು ಕನ್ನಡಿಗರ ಹೆಮ್ಮೆಯ ಬೀಡು.
ಕವಿ ಋಷಿಗಳು ಜನಿಸಿದ ನಾಡು, ಗಂಧದ ಬೀಡು ಕನ್ನಡ ನಾಡು. ನಮ್ಮ ಮಾತೆ ಕನ್ನಡಾಂಬೆ, ನಮ್ಮ ಹೆಮ್ಮೆಯ ಭುವನೇಶ್ವರಿ. ನುಡಿ ಕನ್ನಡ, ಸವಿ ಕನ್ನಡ, ಕನ್ನಡಿಗರ ಜೀವನದಿ ಕಾವೇರಿ. ಕಲಿಯಿರಿ ಕನ್ನಡ, ಕಲಿಸಿರಿ ಕನ್ನಡ, ನಾಡು ನುಡಿಗೆ ಶ್ರಮಿಸಿರಿ, ಕನ್ನಡದ ಘನತೆಯ ಎತ್ತಿ ಹಿಡಿಯಿರಿ. ನಮ್ಮ ಕನ್ನಡ ನಾಡು ಕನ್ನಡಿಗರ ಹೆಮ್ಮೆಯ ಬೀಡು, ಕವಿ ಋಷಿಗಳು ಜನಿಸಿದ ನಾಡು, ಗಂಧದ ಬೀಡು ಕನ್ನಡ ನಾಡು. ಎಲ್ಲರಿಗೂ ವಂದನೆಗಳು.
ಕನ್ನಡ ಕಲಿಯುತ್ತಾ ಕಲಿಸುತ್ತಾ ಮುಂದೆ ಸಾಗೋಣ, ಕನ್ನಡಾಂಬೆಯ ಘನತೆಯನ್ನು ಎತ್ತಿ ಹಿಡಿಯೋಣ ಎಂಬ ಸಂದೇಶವನ್ನು ಹೊಂದಿರುವಂತಹ ಉತ್ತಮ ಕವಿತೆಯನ್ನು ವಾಚಿಸಿದ ಪುಟಾಣಿ ಕವಯತ್ರಿ ಸ್ವಾತಿಗೆ ಧನ್ಯವಾದಗಳು. ಇಂದಿನ ಚಿಣ್ಣರ ಗೋಷ್ಠಿಯ ಎರಡನೇ ಕವಿ ಭಟ್ಕಳದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿರುವಂತಹ ಜಿತೇಂದ್ರ ಅಣ್ಣಪ್ಪ ನಾಯ್ಕ್ ಹೆಬ್ಬಳೆ. ಇವನು ಎಲ್ಲಾ ಕ್ಷೇತ್ರದಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿರುವಂತಹ ಪುಟ್ಟ ಪೋರ. ಹಾಗೆಯೇ ತನಗೆ ಒದಗಿ ಬಂದಿರುವ ಎಲ್ಲಾ ಅವಕಾಶಗಳನ್ನು ಬಾಚಿಕೊಳ್ಳುತ್ತಾ ಎಲ್ಲದರಲ್ಲೂ ಭಾಗವಹಿಸಿ ಹಲವಾರು ಬಹುಮಾನಗಳನ್ನು ಗೆದ್ದಿರುತ್ತಾನೆ. ಇವನ ಸ್ವರಚಿತ ಕವನ ವಾಚನವನ್ನು ಇದೀಗ ಕೇಳೋಣ ಬನ್ನಿ.
ನನ್ನ ಹೆಸರು ಜಿತೇಂದ್ರ ಅಣ್ಣಪ್ಪ ನಾಯ್ಕ್, ಹೆಬ್ಳೆ, ಭಟ್ಕಳ್. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ತೆಂಗನಹುಂಡಿ ಏಳನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಈಗ ಕನ್ನಡ ನಾಡಿನ ಬಗ್ಗೆ ಸ್ವರಚಿತ ಕವನವನ್ನು ವಾಚಿಸುತ್ತೇನೆ. ಕನ್ನಡ ತಾಯಿಯ ಮಕ್ಕಳು ನಾವು, ಕನ್ನಡ ಮಹಿಮೆಯ ಸಾರೋಣ. ಕನ್ನಡ ತಾಯಿಯ ಮಕ್ಕಳು ನಾವು, ಕನ್ನಡ ಮಹಿಮೆಯ ಸಾರೋಣ. ಕನ್ನಡ ಸೊಬಗನ್ನು ಒಟ್ಟಿಗೆ ಸೇರಿಸಿ ಕನ್ನಡ ಗೀತೆಯ ಹಾಡೋಣ. ಕನ್ನಡ ಸೊಬಗನ್ನು ಒಟ್ಟಿಗೆ ಸೇರಿಸಿ ಕನ್ನಡ ಗೀತೆಯ ಹಾಡೋಣ. ಕನ್ನಡ ಭಾಷೆಯೇ ನಮ್ಮ ಉಸಿರು, ಕನ್ನಡ ಡಿಂಡಿಮ ಬಾರಿಸುವ. ಕನ್ನಡ ಭಾಷೆಯೇ ನಮ್ಮ ಉಸಿರು, ಕನ್ನಡ ಡಿಂಡಿಮ ಬಾರಿಸುವ. ಕನ್ನಡದ ಗಡಿಯಾಚೆ ಇದ್ದರೂ ಕನ್ನಡ ಕಂಪನು ಪಸರಿಸುವ. ಕನ್ನಡದ ಗಡಿಯಾಚೆ ಇದ್ದರೂ ಕನ್ನಡ ಕಂಪನು ಪಸರಿಸುವ. ನಿತ್ಯ ಕನ್ನಡವ ಜಪಿಸೋಣ, ಕನ್ನಡ ಭಾಷೆಯ ಬೆಳೆಸೋಣ. ನಿತ್ಯ ಕನ್ನಡವ ಜಪಿಸೋಣ, ಕನ್ನಡ ಭಾಷೆಯ ಬೆಳೆಸೋಣ. ಕನ್ನಡಕ್ಕಾಗಿ ಹೋರಾಡೋಣ, ಕನ್ನಡ ನಾಡನ್ನು ಉಳಿಸೋಣ. ಕನ್ನಡಕ್ಕಾಗಿ ಹೋರಾಡೋಣ, ಕನ್ನಡ ನಾಡನ್ನು ಉಳಿಸೋಣ.
ಅನ್ಯ ಭಾಷಾ ವ್ಯಾಮೋಹಕ್ಕೆ ಒಳಗಾಗಿ ಕನ್ನಡ ಭಾಷೆ ಅಳಿಯುವಂತಾದಾಗ ನಾವೆಲ್ಲ ಕನ್ನಡ ಭಾಷಾ ಮೋಹವನ್ನು ಬೆಳೆಸಿಕೊಂಡು ಅದನ್ನು ಎಲ್ಲೆಡೆ ಪಸರಿಸಬೇಕು ಎನ್ನುವುದನ್ನು ತಿಳಿಸಿದ ಪುಟ್ಟ ಕವಿಗೆ ಧನ್ಯವಾದಗಳು. ಎಲ್ಲರೂ ಕವನ ಬರೆಯುವುದು, ಕವನ ವಾಚನ ಮಾಡುವುದನ್ನು ನೋಡಿದ ಈ ಪುಟಾಣಿ ಪೋರಿಗೆ ತಾನೂ ಬರೆಯಬೇಕೆನ್ನುವ ಹಂಬಲ ಉಂಟಾಗಿ ಬರೆದಂತಹ ಪುಟಾಣಿ ಪೋರಿ ಯಾರೆಂದರೆ ಸಿಂಚನ ರಾಜು ನಾಯ್ಕ್, ಹೊನ್ನಾವರ ತಾಲೂಕಿನ ಮಂಗಿಯವಳು.
ಎಲ್ಪಿಎಸ್ ನೆಸಲ್ ನೀರು ಆಡುಕುಳದಲ್ಲಿ ನಾಲ್ಕನೇ ತರಗತಿಯಲ್ಲಿ ಓದುತ್ತಿರುವ ಈಕೆ ನೃತ್ಯ ಸಂಗೀತದಲ್ಲಿ ಆಸಕ್ತಿಯನ್ನು ಹೊಂದಿದ್ದು ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನವನ್ನು ಗೆದ್ದಿರುತ್ತಾಳೆ. ಇದೀಗ ಸಿಂಚನಾ ಬರೆದಿರುವ ಸ್ವರಚಿತ ಕವನ ವಾಚನವನ್ನು ಕೇಳೋಣ ಬನ್ನಿ.
ನನ್ನ ಹೆಸರು ಸಿಂಚನಾ ರಾಜು ನಾಯ್ಕ್ ಮಂಕಿ. ನಾನು ಎಲ್ ಪಿ ಎಸ್ ನೆಸಲ್ನೀರ್ ಶಾಲೆಯಲ್ಲಿ ನಾಲ್ಕನೇ ತರಗತಿಯ ಓದುತ್ತಿದ್ದೇನೆ. ನಾನು ಈಗ ಕನ್ನಡ ನಾಡಿನ ಬಗ್ಗೆ ಒಂದು ಸ್ವರಚಿತ ಕವನವನ್ನು ವಾಚಿಸುತ್ತಿದ್ದೇನೆ. ಕನ್ನಡವೇ ನಮ್ಮಮ್ಮ, ಕನ್ನಡವೇ ನಮ್ಮ ಉಸಿರು, ಕನ್ನಡವೇ ನಮ್ಮಮ್ಮ, ಕನ್ನಡವೇ ನಮ್ಮ ಉಸಿರು, ಕನ್ನಡವೇ ನಮ್ಮ ಭಾಷೆ, ಕನ್ನಡವೇ ನಮ್ಮ ನಾಡು, ಕನ್ನಡವೇ ನಮ್ಮ ಭಾಷೆ, ಕನ್ನಡವೇ ನಮ್ಮ ನಾಡು. ಕನ್ನಡ ಭೂತಾಯಿಯೇ ನಮ್ಮ ಮಡಿಲು, ಕನ್ನಡ ಭೂತಾಯಿಯೇ ನಮ್ಮ ಮಡಿಲು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಧನ್ಯವಾದಗಳು.
ಕನ್ನಡವೇ ನಿತ್ಯ ಸತ್ಯ. ಉತ್ತಮ ಕವನ ವಾಚನ. ಧನ್ಯವಾದಗಳು ಪುಟ್ಟಿ. ಸಿದ್ದಾಪುರದ ಸೌಮ್ಯ ಎಸ್ ನಾಯ್ಕ್ ಓದುತ್ತಿರುವುದು ಸರ್ಕಾರಿ ಪ್ರೌಢಶಾಲೆ ಹಳ್ಳಿಬೈಲಿನಲ್ಲಿ. ಹತ್ತನೇ ತರಗತಿಯ ಈ ವಿದ್ಯಾರ್ಥಿನಿ ಹೆಸರಿಗೆ ತಕ್ಕಂತೆ ಸೌಮ್ಯ. ಪಠ್ಯೇತರ ಪುಸ್ತಕಗಳನ್ನು ಓದುವ ಹವ್ಯಾಸವಿರುವ ಈಕೆ ಅದರಂತೆ ತಾನೂ ಬರೆಯಬೇಕೆಂಬ ಆಸೆಯನ್ನು ಹೊಂದಿರುವಂತವಳು. ಇವಳು ಬರೆದು ವಾಚಿಸಿದ ಕವನವನ್ನು ನಾವೀಗ ಕೇಳೋಣ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸೌಮ್ಯ ಎಸ್ ನಾಯ್ಕ್, ಹತ್ತನೇ ತರಗತಿ, ಸರಕಾರಿ ಪ್ರೌಢಶಾಲೆ ಹಳ್ಳಿಬೈಲ್, ತಾಲೂಕು ಸಿದ್ದಾಪುರ, ಸಿರಸಿ ಶೈಕ್ಷಣಿಕ ಜಿಲ್ಲೆ. ಕವನ ಕನ್ನಡ ನಾಡು. ನಮ್ಮ ಹೆಮ್ಮೆಯ ನಾಡು ಶ್ರೀಗಂಧದ ಹೊನ್ನ ಬೀಡು, ನಮ್ಮ ಹೆಮ್ಮೆಯ ನಾಡು ಶ್ರೀಗಂಧದ ಹೊನ್ನ ಬೀಡು. ಕವಿಗಳು ನೆಲೆಸಿರುವ ನಾಡು ಮಾದರಿಯಾಗಿದೆ ಈ ಕರುನಾಡು, ಕವಿಗಳು ನೆಲೆಸಿರುವ ನಾಡು ಮಾದರಿಯಾಗಿದೆ ಈ ಕರುನಾಡು. ಹಚ್ಚ ಹಸಿರಿನ ನಾಡು ಸಿರಿ ಸೊಂಪಿನ ನಾಡು, ಹಚ್ಚ ಹಸಿರಿನ ನಾಡು ಸಿರಿ ಸೊಂಪಿನ ನಾಡು. ಅದುವೇ ನಮ್ಮ ಕರುನಾಡು ಶ್ರೀಗಂಧದ ಹೊನ್ನ ಬೀಡು, ಅದುವೇ ನಮ್ಮ ಕರುನಾಡು ಶ್ರೀಗಂಧದ ಹೊನ್ನ ಬೀಡು. ಸಾಧಕರು ಹುಟ್ಟಿದ ನಾಡು ಶಿಲ್ಪಕಲೆಗಳ ಬೀಡು, ಸಾಧಕರು ಹುಟ್ಟಿದ ನಾಡು ಶಿಲ್ಪಕಲೆಗಳ ಬೀಡು. ಸಿರಿಸೊಂಪಿನ ಭಾಷೆಯ ನಾಡು ನಮಗೆಲ್ಲ ನೆಚ್ಚಿನ ಬೀಡು, ಸಿರಿಸೊಂಪಿನ ಭಾಷೆಯ ನಾಡು ನಮಗೆಲ್ಲ ನೆಚ್ಚಿನ ಬೀಡು. ಮಾರ್ಗದರ್ಶಕರು ಕನ್ನಡ ಶಿಕ್ಷಕರು. ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಹೌದು, ನಮ್ಮ ನಾಡು ಹಚ್ಚ ಹಸಿರಿನಿಂದ ಕೂಡಿರುವಂತಹ ಬೀಡು. ಉತ್ತಮ ಕವನ ವಾಚನ. ಧನ್ಯವಾದಗಳು. ಬೆಳೆವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ನಮ್ಮ ಪುಟ್ಟ ಪುಟ್ಟ ಮಕ್ಕಳ ಮನದಲ್ಲಿ ಕನ್ನಡಾಭಿಮಾನ ಯಾವ ರೀತಿಯಲ್ಲಿದೆ ಎನ್ನುವುದನ್ನು ನಾವೀಗ ಅವರ ಕವನದಲ್ಲಿ ಕೇಳಿಕೊಂಡಿದ್ದೇವಲ್ಲವೇ? ಈ ಪುಟ್ಟ ಮಕ್ಕಳ ಕನ್ನಡಾಭಿಮಾನವೇ ನಮ್ಮ ತಾಯಿ ಭುವನೇಶ್ವರಿಗೆ ಇವರುಗಳು ನೀಡುವ ಉತ್ತಮ ಕೊಡುಗೆಯಾಗಿದೆ. ಇದೇ ರೀತಿಯ ಕನ್ನಡಾಭಿಮಾನವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಕನ್ನಡ ನಾಡು ನುಡಿಯನ್ನು, ಕನ್ನಡದ ಕಂಪನ್ನು ಎಲ್ಲೆಡೆ ಪಸರಿಸುವಂತಾಗಲಿ ಎನ್ನುತ್ತಾ ನನ್ನ ಇಂದಿನ ಈ ಕವಿಗೋಷ್ಠಿಯನ್ನು ಸಮಾಪ್ತಿ ಮಾಡುತ್ತೇನೆ. ಧನ್ಯವಾದಗಳು.